ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದಂತಹ ಕ್ಲಾಸನ್ನು ಮಾಡ್ತಾ ಇದ್ದೀನಿ. ಸೊ ಏನು ಅಂತಂದರೆ, ಮಾತೃಭಾಷೆ ಕನ್ನಡ ತತ್ವ ಮತ್ತು ಬೋಧನಾ ಮಾರ್ಗ, ಅನುಸುಯಾ ವಿ ಪರಗಿ ಒಂದು ಪುಸ್ತಕ ಅಂತಂದು ಹೇಳಬಹುದು. ಇದು ಒಂದು ನಮ್ಮ ಒಂದು ಟಿ ಇ ಟಿಯಲ್ಲಿ ಕನ್ನಡ ರೆಫರೆನ್ಸ್ ಬುಕ್ ಆಗಿರುತ್ತೆ ಅಂತಂದು ಹೇಳ್ಬೋದು. ಇದೊಂದು ರೇರ್ ಕಾಪಿ ಅಂತಂದು ಹೇಳ್ಬಹುದು. ಸದ್ಯ ಇದೊಂದು ಪುಸ್ತಕ ನಮಗೆ ಮಾರ್ಕೆಟ್ನಲ್ಲಿ ಅವೈಲೇಬಲ್ ಇರೋದಿಲ್ಲ. ಸೊ ಈ ಒಂದು ಪುಸ್ತಕ ಆಧಾರಿತ ಒಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಾನು ಈ ಒಂದು ಕ್ಲಾಸ್ನಲ್ಲಿ ಮಾಡ್ತಾ ಇದ್ದೀನಿ. ಬಹುನಿರೀಕ್ಷಿತ ಕನ್ನಡ ಪ್ರಶ್ನೆಗಳು ಅಂತಂದು ಹೇಳಬಹುದು. ಈಗ ಆಲ್ರೆಡಿ ಒಂದು ಪ್ರಶ್ನೆ ಆದದ್ದು ಒಂದೆರಡು ತೊಗೊಂಡಿದ್ದೀನಿ ನಾನು, ಒಂದು ಮೂರು ಬೇರೆಗಳೇ ತೊಗೊಂಡಿದ್ದೀನಿ. ಇಲ್ಲಿ ಪ್ರಮುಖವಾಗಿ ಏನಪ್ಪ ಅಂತಂದರೆ, ಕನ್ನಡ ಭಾಷಾ ಒಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಬೇಕು ಅಂತಂದು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. It's very important video. So ಇದನ್ನು ಕೊನೆವರೆಗೂ ನೋಡಿ, ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಎಸ್ ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಎಸ್, ಕನ್ನಡ ಬೋಧನಾಶಾಸ್ತ್ರ K R T T two thousand twenty five. Okay, Anasuya Paragi ಪುಸ್ತಕಾಧಾರಿತ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳು ಅಂತಂದೇ ಹೇಳಬಹುದು. ಎಸ್, ಉಕ್ತ ಲೇಖನ ಇದರ ಬಗ್ಗೆ ನೀವು ಕೇಳಿರ್ಬೋದು, ಇದು ಆಲ್ರೆಡಿ ಪ್ರಶ್ನೆ ಆಗಿದೆ ಅಂತಂದೇ ಹೇಳಬಹುದು. ಉಕ್ತ ಲೇಖನ ಅಂದರೆ ಏನು ಅಂತಂದು ಆಲ್ರೆಡಿ ಎಕ್ಸಾಮ್ನಲ್ಲಿ ಪ್ರಶ್ನೆಯನ್ನು ಕೇಳಿರ್ತಾರೆ. ಎಸ್, ಪದ, ಪದಪುಂಜ, ನುಡಿಗಟ್ಟುಗಳು ಮತ್ತು ವ್ಯಾಖ್ಯ ಬಂಧಗಳನ್ನು ಮಕ್ಕಳ ಮುಂದೆ ಮೌಖಿಕವಾಗಿ ಹೇಳುತ್ತಾ ಬರೆಸುವುದೇ ಉಕ್ತ ಲೇಖನ ಅಂತಂದೇ ಹೇಳಬಹುದು. ಸೊ ಇದು ಆಲ್ರೆಡಿ ಕ್ವಶನ್ ಆಗಿದೆ ನಮ್ಮ ಒಂದು ಟಿ ಇ ಟಿಯಲ್ಲಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹದ್ದು ಗಮಕ ಕಲೆ. ಇದು ಕೂಡ ಟಿ ಇ ಟಿಯಲ್ಲಿ ಪ್ರಶ್ನೆ ಕೇಳಿದರು. ಎಸ್, ಗಮಕ ಕಲೆ ಕಾವ್ಯ ಅಥವಾ ಸಾಹಿತ್ಯವನ್ನು, ಸಾಹಿತ್ಯದ ವಿಷಯಗಳನ್ನು ಅರ್ಥಪೂರ್ಣವಾಗಿ, ರಾಗವಾಗಿ, ಭಾವಪೂರ್ಣವಾಗಿ, ಸುಮಧುರವಾಗಿ ವಾಚನ ಮಾಡುವ ಕಲೆಗೆ ಗಮಕ ಕಲೆ ಎನ್ನುವರು. ಎಸ್, ಈ ಒಂದು ಪ್ರಶ್ನೆ ಕೂಡ ಅದು ಆಲ್ರೆಡಿ ಆಗಿದೆ. ಇವು ನಮ್ಮ ಒಂದು ಟಿ ಇ ಟಿಯಲ್ಲಿ ಕನ್ನಡ ಬೋಧನಾಶಾಸ್ತ್ರದಲ್ಲಿ ಕೇಳಿದಂಥ ಪ್ರಮುಖ ಪ್ರಶ್ನೆಗಳು ಅಂತಂದು ಹೇಳಬಹುದು. ಉಕ್ತ ಲೇಖನದ ಬಗ್ಗೆನೂ ಕೇಳಿದ್ದಾರೆ ಆಲ್ರೆಡಿ, ಈ ಗಮಕ ಕಲೆಯ ಬಗ್ಗೆನೂ ಕೂಡ ಕೇಳಿರ್ತಾರೆ. ಇಲ್ಲಿ ನಾನು ಒಂದಿಷ್ಟು ಬಹುನಿರೀಕ್ಷಿತ ಹಾಕಿದ್ದೀನಿ ಅಂತಂದು ಹೇಳಬಹುದು. ಇಲ್ಲಿ ನೆಕ್ಸ್ಟ್ ಒನ್ ನಾನು ಹಾಕಿರೋದು ಗದ್ಯ ಅಂತ ಹಾಕಿದ್ದೀನಿ. ಎಸ್, ಗದ್ಯ ಅಂದರೆ ಏನು ಅಂತಂದು ಕೂಡ ಮುಂಬರ್ತಕ್ಕಂಥ ಎಕ್ಸಾಮ್ದಲ್ಲಿ ಕೇಳಬಹುದು. ಛಂದೋ ನಿಯಮಗಳಿಗೆ ಒಳಪಡದೆ ಶಿಷ್ಟ ಭಾಷೆಯಲ್ಲಿ ವ್ಯಾಕರಣ ಮತ್ತು ಅರ್ಥಬದ್ಧವಾಗಿ, ತರ್ಕಬದ್ಧವಾಗಿ ವ್ಯಾಖ್ಯೆಗಳ ಸರಣಿಯ ಮೂಲಕ ಸುಸಂಬದ್ಧವಾಗಿ ರಚಿಸಿರುವ ಪಠ್ಯವೇ ಗದ್ಯ. ಇನ್ನೊಂದ್ಸರಿ ಹೇಳ್ತೇನೆ ನೋಡಿ, ಛಂದೋ ನಿಯಮಗಳಿಗೆ ಒಳಪಡದೆ, ಛಂದೋ ನಿಯಮಗಳಿಗೆ ಒಳಪಟ್ಟಿದ್ರೆ ಅದೇನಾಗುತ್ತೆ, ಗ ಗಮಕ ಆಗತ್ತೆ ರೀ. ಸೊ ಇಲ್ಲಿ ಗದ್ಯ ಅಂತ ತೆಗೆದುಕೊಂಡಾಗ ಛಂದೋ ನಿಯಮಗಳಿಗೆ ಒಳಪಡದೆ ಶಿಷ್ಟ ಭಾಷೆಯಲ್ಲಿ ವ್ಯಾಕರಣ ಮತ್ತು ಅರ್ಥಬದ್ಧವಾಗಿ, ತರ್ಕಬದ್ಧವಾಗಿ ವ್ಯಾಖ್ಯೆಗಳ ಸರಣಿಗಳ ಮೂಲಕ ಸುಸಂಬದ್ಧವಾಗಿ ರಚಿಸಿರುವ ಪಠ್ಯವೇ ಗದ್ಯ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಘಟಕ ಪರೀಕ್ಷೆ ಅಂದರೆ ಏನಂತಂದು ಹಾಕ್ಕೊಂಡಿದ್ದೀನಿ ನಾನು.
ಇಂಪಾರ್ಟೆಂಟ್ ರೀ ಇವು. ಮುಂಬರ್ತಕ್ಕಂಥ ಎಕ್ಸಾಮ್ದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ ಆಗ್ತಕ್ಕಂಥವು, ಒಂದು ಮಾರ್ಕ್ಸ್ ಫಿಕ್ಸ್ ಅಂತಂದು ಹೇಳ್ಬೋದು ಈ ಒಂದು ವಿಭಾಗದಲ್ಲಿ. ಎಸ್, ಘಟಕ ಪರೀಕ್ಷೆ ಒಂದು ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಿಸಿದಂತೆ ನಿಕಟ ಸಂಬಂಧವಿರುವ ಕೆಲವು ಪಠ್ಯಗಳು ಪೂರ್ಣ ಅರ್ಥ ಕೊಡುವ ಒಂದು ಪಠ್ಯಭಾಗ ಅಥವಾ ಅಧ್ಯಾಯವೇ ಘಟಕ ಅಂತ ಹೇಳ್ತೀವಿ ರೀ. ಈ ಒಂದು ಘಟಕದ ಕುರಿತು ಅಥವಾ ಈ ಘಟಕದ ಬಗ್ಗೆ ಕೈಗೊಳ್ಳುವಂತಹ ಒಂದು ಕಿರು ಪರೀಕ್ಷೆಯನ್ನು ಏನಂತ ಕರೀತಾರೆ, ಘಟಕ ಪರೀಕ್ಷೆ ಅಂತ ಕರೀತಾರ ಅಂತ ಹೇಳಬಹುದು. ಮುಂಬರ್ತಕ್ಕಂಥ ಎಕ್ಸಾಮ್ದಲ್ಲಿ ಕನ್ನಡ ಬೋಧನಾಶಾಸ್ತ್ರದಲ್ಲಿ ಬರ್ತಕ್ಕಂಥ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳು. ಈಗ ನಾ ಏನು ಕ್ಲಾಸ್ ಮಾಡ್ತಾ ಇದ್ದೀನಲ್ಲ, ಸೊ ಇಲ್ಲಿ ಒಂದು ಕ್ವಶನ್ ಫಿಕ್ಸ್ ಇರುತ್ತೆ ಅಂತಂದೇ ಹೇಳಬಹುದು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಖಂಡ ಪದ್ಧತಿಯನ್ನು ತಗೊಂಡಿದ್ದೇನೆ ನಾನಿಲ್ಲಿ. ಎಸ್, ಖಂಡ ಪದ್ಧತಿ ಒಂದು ಪಟ್ ಪದ್ಯವನ್ನು ಬಿಡಿ ಬಿಡಿಯಾಗಿ ಮಾಡಿ ಬಿಡಿ ಭಾಗವನ್ನು ಓದಿ ಅರ್ಥ ಹೇಳುತ್ತಾ ಪದ್ಯದ ಸಾರಾಂಶವನ್ನು ಬೋಧಿಸುವುದೇ ಖಂಡ ಪದ್ಧತಿ. ಎಸ್, ಖಂಡ ಪದ್ಧತಿ ತುಂಬ ಇಂಪಾರ್ಟೆಂಟ್ ಅಂತಂದು ಹೇಳಬಹುದು. ಇಲ್ಲಿ ಪ್ರಮುಖವಾಗಿ ಒಂದು ಐದು ಏನಪ್ಪ ಅಂದರೆ ವ್ಯಾಖ್ಯೆಗಳ ಬಗ್ಗೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೇನೆ ನಾನು. ಖಂಡ ಪದ್ಧತಿ ಅಂದಾಗ ಒಂದು ಪದ್ಯವನ್ನು ಬಿಡಿ ಬಿಡಿ ಭಾಗವಾಗಿ ಮಾಡಿ ಬಿಡಿ ಭಾಗವನ್ನು ಓದಿ ಅರ್ಥ ಹೇಳುತ್ತಾ ಪದ್ಯದ ಸಾರಾಂಶವನ್ನು ಬೋಧಿಸುವುದೇ ಖಂಡ ಪದ್ಧತಿ. ಈಗ ಬೈ ಚಾನ್ಸ್ ಇದರ ಒಂದು ಅಪೋಸಿಟ್ ಆಗಿ ಇಡೀ ಪದ್ಧತಿ ಅಥವಾ ಪೂರ್ಣ ಪದ್ಧತಿ ಅಂತ ಕ್ವಶನ್ ಆಗುತ್ತೆ. ಸೊ ಹಂಗಂದ್ರೆ ಏನು ಅಂತಂದ್ರೆ ಒಂದು ಕಾವ್ಯ ಭಾಗದ ಪ್ರತಿಯೊಂದು ಬಿಡಿ ಆ ಒಂದು ಭಾಗವನ್ನು ಬಿಡಿ ಬಿಡಿ ಮಾಡೋ ಹಂಗಿಲ್ಲ, ಅದನ್ನು ಕಂಪ್ಲೀಟಾಗಿ ಒಂದೇ ಅಂದರೆ ಕಂಪ್ಲೀಟಾಗಿ ಪೂರ್ಣ ಒಂದು ಭಾಗವನ್ನು ಪೂರ್ಣ ಒಂದು ಆ ಪದ್ಯದ ಪೂರ್ಣ ಭಾಗವನ್ನು ಭಾವನೆ ಮತ್ತು ಅರ್ಥವನ್ನು ಗ್ರಹಿಸಿಕೊಳ್ಳುವುದೇ ಪೂರ್ಣ ಪದ್ಧತಿ ಅಂತಂದಿಲ್ಲಿ ಹೇಳಬಹುದು. ಎಸ್, ಇಲ್ಲಿ ಪೂರ್ಣ ಪದ್ಧತಿ ಮತ್ತು ಖಂಡ ಪದ್ಧತಿ ಅಥವಾ ಪೂರ್ಣ ಪದ್ಧತಿ ಅಥವಾ ಇಡೀ ಪದ್ಧತಿ ಅಂತಂದು ಕ್ವಶನ್ ಆಗ್ತಾ ಇರ್ತವೆ. ಸೊ ಅದಕ್ಕಾಗಿ ಒಂದಿಷ್ಟು ಇವನ್ ಇವರು ಇವುಗಳ ಬಗ್ಗೆ ತಿಳ್ಕೊಳ್ಳೋಣ ಅಂತಂದು ನಾ ಈ ಒಂದು ಕ್ಲಾಸ್ ಮಾಡ್ತಾ ಇದ್ದೀನಿ. ಇದನ್ನೇನು ಹೇಳಿದ್ದೀನಲ್ಲ, ಈಗ ನಾನಿಲ್ಲಿ ಪ್ರಮುಖ ಐದು ಅಂಶಗಳನ್ನು ನಾ ಇಲ್ಲಿ ಹೇಳಿದ್ದೀನಿ. ಒಂದು ಉಕ್ತ ಲೇಖನ ಹೇಳಿದ್ದೀನಿ, ಒಂದು ಗಮಕ ಕಲೆ ಹೇಳಿದ್ದೀನಿ, ಗದ್ಯ ಹೇಳಿದ್ದೀನಿ, ಘಟಕ ಪರೀಕ್ಷೆ ಹೇಳಿದ್ದೀನಿ, ಖಂಡ ಪದ್ಧತಿ ಹೇಳಿದ್ದೀನಿ. ಸೊ ಈ ಐದರಲ್ಲಿ ಒಂದು ಮಾರ್ಕ್ಸ್ ಫಿಕ್ಸ್ ಅಂತಂದು ಹೇಳಬಹುದು. ಮುಂಬರ್ತಕ್ಕಂಥ ಎಕ್ಸಾಮ್ದಲ್ಲಿ ಕೇಳ್ತಾ ಇರ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ನೋಡಿಕೊಂಡು ನೋಟ್ ಮಾಡ್ಕೊಳ್ಳಿ. ಇದು ಅನುಸುಯಾ ವಿ ಪರಗಿ ಏನು ಕನ್ನಡ ಬೋಧನಾಶಾಸ್ತ್ರ ನಮ್ಮ ಒಂದು ರೆಫರೆನ್ಸಿಗೆ ಏನು ಕೊಟ್ಟಿದ್ದಾರಲ್ಲ ಆ ಪುಸ್ತಕದಲ್ಲಿ ಇರ್ತಕ್ಕಂಥ ಮಾಹಿತಿ ಅಂತಂದು ಹೇಳ್ಬೋದು. ನಾ ಅದೇ ಹೇಳಿದೆ ನಿಮಗೆ, ಅದು ಪ್ರೆಸೆಂಟಾಗಿ ಲಭ್ಯ ಇರೋದಿಲ್ಲ ಪುಸ್ತಕ ಅಂತಂದು. ಸೊ ಆ ಒಂದು ಟೆಕ್ಸ್ಟ್ ಬುಕ್ಕನ್ನು ಬೇರೆ ಒಬ್ಬರು ಸರ್ ಏನಂತಂದ್ರೆ ಜೆರಾಕ್ಸ್ ಮೂಲಕ ಕೊಡ್ತಾ ಇದ್ದಾರೆ. ಬೇಕಂದ್ರೆ ಇಂಟ್ರೆಸ್ಟ್ ಇದ್ದರೆ ತಗೋರಿ. ನಮ್ಮ ಒಂದು ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿಗೆ ಪ್ರತಿ ಸರಿನೂ ಕೂಡ ಅವರು ಶೇರ್ ಮಾಡಿರ್ತಾರೆ, ತಗೋಬಹುದು ನೀವು. ಆ ಪುಸ್ತಕವನ್ನು ಕೂಡ ನಿಮಗೆ ಇವಾಗ ತೋರಿಸಿದೆ ನಾನು, ನೋಡಿರಬಹುದು ನೀವು. ಇನ್ನೂ ಒಂದು ಸರಿ ತೋರಿಸ್ತೇನೆ ನೋಡಿ. ಈ ರೀತಿ ಇರುತ್ತೆ, ಈ ರೀತಿ ಇದೆ ಅದು ಪುಸ್ತಕ. ಓಕೆ, ಮಾತೃಭಾಷೆ ಕನ್ನಡ ತತ್ವ ಮತ್ತು ಬೋಧನಾ ಮಾರ್ಗ ಅಂತಂದು ಇರುತ್ತೆ ಪುಸ್ತಕ. ತುಂಬ ಇಂಪಾರ್ಟೆಂಟ್ ಪುಸ್ತಕ ಅಂತಂದು ಹೇಳ್ಬಹುದು ರೀ. ಇಲ್ಲಿ ಸಾಕಷ್ಟು ವಿಷಯಗಳನ್ನ ಒಳಗೊಂಡೈತಿ. ಸುಮಾರು ಒಂದು ಆರುನೂರು ಪೇ ಪುಟಗಳ ಒಂದು ಪುಸ್ತಕ ಇದೆ.
ಅದಕ್ಕಾಗಿ ಇದು ಯೂಸ್ಫುಲ್ ಇರೋ ಒಂದು ಕಾರಣದಿಂದಾಗಿ ಈ ಪುಸ್ತಕದ ಬಗ್ಗೆಯೂ ಕೂಡ ಹೇಳಿದ್ರಾಯಿತು. ಮತ್ತು ಏನಪ್ಪ ಅಂತಂದರೆ ಒಂದಿಷ್ಟು ಮಾಹಿತಿಯನ್ನು ಕನ್ನಡ ವಿಷಯದ ಕುರಿತು ಕೊಟ್ಟರಾಯಿತು ಅಂತಂದು ಈ ಒಂದು ವಿಡಿಯೋ ಮಾಡಿದೆ. ಓಕೆ, ಎಸ್, ಇನ್ನು ಟಿ ಇ ಟಿ ಬಗ್ಗೆ ಏನಪ್ಪ ಅಂದರೆ ಅಪ್ಲಿಕೇಶನ್ ಹಾಕೋದ್ರ ಬಗ್ಗೆ ಡೌಟ್ಸ್ಗಳನ್ನ ಕೇಳ್ತಾ ಇದ್ರಿ. ನಿನ್ನೆ ಒಂದು ನೈಟ್ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ಒಂದೆರಡು ಮೂರು ದಿನ ವೇಟ್ ಮಾಡಿರಿ, ವೇಟ್ ಮಾಡಿ ಅಪ್ಲಿಕೇಶನ್ ಹಾಕಿರಿ, ಅಲ್ಲಿವರೆಗೂ ಬಿ ಎಡ್ನವ್ರಿಗೆ ಅವಕಾಶ ಕೊಡಬಹುದು ಅಥವಾ ಕೊಡಕ್ಲಿಕ್ಕಿಲ್ಲ ಎಂಬಂತಹ ಮಾಹಿತಿಯ ಬಗ್ಗೆ ನಮಗೆ ಸಂಪೂರ್ಣವಾದಂತಹ ಒಂದು ಕ್ಲಾರಿಫಿಕೇಷನ್ ಸಿಗುತ್ತೆ ಅಂತ ಹೇಳಿದ್ದೆ. ಆದರೆ ಅಲ್ಲಿ ಕಮೆಂಟ್ ಮಾಡಿದ್ದೀರ ಒಂದು ಕೆಲವರು ಏನಂತ, ನಾವು ಆಲ್ರೆಡಿ ಅಪ್ಲೈ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದರೆ ನೋ ಪ್ರಾಬ್ಲಮ್, ಅಪ್ಲೈ ಮಾಡಿದರೂ ಕೂಡ ನಿಮಗೆ ಅದನ್ನು ಕರೆಕ್ಷನ್ ಮಾಡಲಿಕ್ಕೆ ಮುಂದಿನ ದಿನಗಳಲ್ಲಿ ಕಾಲಾವಕಾಶವನ್ನು ಕೊಡ್ತಾರೆ. ಒಂದೆರಡು ದಿನಗಳ ಕಾಲ ಕರೆಕ್ಷನ್ ಮಾಡಲಿಕ್ಕೆ ಅಥವಾ ನೀವು ಬೇಕಂದರೆ ಇನ್ನೊಂದು ಪೇಪರನ್ನು ಅಪ್ಲೈ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಕರೆಕ್ಷನ್ ಮಾಡಲಿಕ್ಕೆ ಕಾಲಾವಕಾಶವನ್ನು ಕೊಡ್ತಾರೆ. ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗೋದಿಲ್ಲ, don't worry. ಅದೇನಾದರೂ ಇವಾಗ ಬಿ ಎಡ್ನವ್ರಿಗೆ ಅವಕಾಶ ಕೊಟ್ಟರೆ ಸೊ ಅಲ್ಲಿ ನೆಕ್ಸ್ಟ್ ಮುಂಬರ್ತಕ್ಕಂಥ ದಿನಗಳಲ್ಲಿ ಕರೆಕ್ಷನ್ ಮಾಡಲಿಕ್ಕೆ ಅಂತ ಒಂದು ದಿನ ಅಥವಾ ಎರಡು ದಿನ ಕೊಟ್ಬಿಡ್ತಾರೆ. ಸೊ ಆ ಒಂದು ಸಮಯದಲ್ಲಿ ನೀವು ಇನ್ನೊಂದು ಪೇಪರನ್ನು ಕ್ಲಿಕ್ ಮಾಡಿಕೊಂಡು ಪೇಮೆಂಟ್ ಮಾಡಬೇಕಾಗತ್ತೆ. ಎಸ್, ನೋಡೋಣ ಅದು ಯಾವ ರೀತಿ ಪ್ರೊಸೆಸಿಂಗ್ ಇರುತ್ತೆ ಅಂತಂದು. ಜೊತೆಗೆ ಏನಪ್ಪ ಅಂತಂದ್ರೆ ಅದು ನಾವು ಮತ್ತೆ ಇವತ್ತು ಕಾಲ್ ಮಾಡಿ ಕೇಳಿದಾಗ ಟೆಕ್ನಿಕಲ್ ಇಶ್ಯೂಸಿಂದ ಹಾಗಾಗಿದೆ. ಸೊ ಆ ಒಂದು ಕಾರಣಕ್ಕಾಗಿ ನಾವೇನು ಮಾಡ್ತೀವಿ, ಬಿ ಎಡ್ನವ್ರಿಗೂ ಕೂಡ ಪೇಪರನ್ನು ಬರಲಿಕ್ಕೆ ಅವಕಾಶವನ್ನು ಕೊಡ್ತೀವಿ. ಸ್ವಲ್ಪ ವೇಟ್ ಮಾಡಬಹುದು ಒಂದೆರಡು ಮೂರು ದಿನಗಳ ಕಾಲ. ಮಂಡೇಯಿಂದ ಕಂಪ್ಲೀಟಾಗಿ ಎಲ್ಲ ನಿಮಗೆ ಅದರ ಸಂಪೂರ್ಣ ಮಾಹಿತಿ ತಿಳಿತೈತಿ ಎಂಬ ಒಂದು ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಸೊ ಆ ಒಂದು ಕಾರಣಕ್ಕಾಗಿ ಸ್ವಲ್ಪ ವೇಟ್ ಮಾಡಿರಿ. ನಿಮ್ಗೆ ನಿನ್ನೆನೇ ಹೇಳಿದ್ದೀನಿ ನಾನು, ಇವಾಗ ಎರಡು ದಿನ ಲೇಟಾಗಿ ಸ್ಟಾರ್ಟ್ ಆದರೆ ಅಪ್ಲಿಕೇಶನ್ ಮತ್ತೆ ಮುಂದೆ ಎರಡು ಮೂರು ದಿನಗಳ ಕಾಲ ಆ ಒಂದು ಡೇಟನ್ನು ಕೂಡ ಎಕ್ಸ್ಟೆಂಡ್ ಮಾಡ್ತಾರೆ. ಯಾವುದೇ ರೀತಿ ನಾವು ಭಯಪಡುವಂಥ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳ್ತಾ, ಎಸ್, ಇದಿಷ್ಟು ಏನಪ್ಪ ಅಂತಂದರೆ ಇವತ್ತಿನ ಒಂದು ಕ್ಲಾಸ್ನಲ್ಲಿ ಒಂದಿಷ್ಟು ಮಾಹಿತಿ ಜೊತೆಗೆ ಒಂದಿಷ್ಟು ಕನ್ನಡ ವಿಷಯದ ಒಂದು ಫಿಕ್ಸ್ ಕ್ವಶನ್ ಇದ್ರ ಬಗ್ಗೆ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೋಡಿ, ಇದರ ನೋಟ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮತ್ತು ಈ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡಿ ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you all.